ಮತ್ತೊಬ್ಬ ಈಗ ಖ್ಯಾತ ನಾಯಕಿ ನಟಿ ಇದೀಗ ವಿಧಿವಶರಾಗಿದ್ದಾರೆ. ಅದು ಕೂಡ ನೇಣು ಬಿದ್ದಂಥ ಸ್ಥಿತಿಯಲ್ಲಿ ಆ, ಪತ್ತೆಯಾಗಿರೋದು ನಿಜಕ್ಕೂ ಕೂಡ ತುಂಬ ನೋವಿನ ಸಂಗತಿ. ಇಡೀ ಕುಟುಂಬದವರೆಲ್ಲ ತುಂಬಾ ಬಿಕ್ಕಿ ಬಿಕ್ಕಿ ಕಣ್ಣೀರು ಹಾಕುತ್ತಿದ್ದಾರೆ. ಸದ್ಯ ಈ ಘಟನೆ ನಡೆದಿರೋದು ಬಾಲಿವುಡ್ನ ಖ್ಯಾತ ನಾಯಕಿ ನಟಿ ಇದೀಗ ಈ ರೀತಿ ಮಾಡ್ಕೊಂಡಿದ್ದಾರೆ. ಇವರು ಬೇರೆ ಯಾರಲ್ಲ, ಜಿಯಾ ಖಾನ್ ಅವರು. ಜಿಯಾ ಖಾನ್ ಅವರು ಇದೀಗ ನೇಣು ಬಿಗಿದಂಥ ಸ್ಥಿತಿಯಲ್ಲಿ ಅಪಾರ್ಟ್ಮೆಂಟ್ನಲ್ಲಿ ಪತ್ತೆಯಾಗಿದ್ದಾರೆ. ಸದ್ಯ ಇದಕ್ಕೆ ಪ್ರೇಮ ವೈಫಲ್ಯ ಅಂತಲೂ ಕೂಡ ಹೇಳಲಾಗ್ತದೆ. ಆದರೆ ಜಿಯಾ ಖಾನ್ ಅವರು ದೊಡ್ಡ ದೊಡ್ಡ ನಟರೊಂದಿಗೆ ಸುಶಾಂತ್ ಸಿಂಗ್ ರಜಪೂತ್ ಆಗಿರ್ಬೋದು, ಅಮೀರ್ ಖಾನ್, ಸಲ್ಮಾನ್ ಖಾನ್, ಶಾರುಖ್ ಖಾನ್ ಅವರ ಜೊತೆ ಅತ್ಯಂತ ದೊಡ್ಡ ದೊಡ್ಡ ನಟರೊಂದಿಗೆ ನಾಯಕಿಯಾಗಿ ಗುರುತಿಸಿಕೊಂಡಿದ್ದಂಥ ಜಿಯಾ ಖಾನ್ ಇಂಥ ದುಡುಕಿನ ನಿರ್ಧಾರ ಯಾಕೆ ಮಾಡಿದ್ರೆ ಎಂಬುದೇ ಒಂದು ಯಕ್ಷ ಪ್ರಶ್ನೆ ಆಗಿದೆ. ಅವರ ಕುಟುಂಬದಲ್ಲಿ ಹೇಳೋದೇ ಬೇರೆ, ಅವನಿಗೆ ಬಾಯ್ ಫ್ರೆಂಡ್ ಇದ್ದ, ಬಾಯ್ ಫ್ರೆಂಡ್ ಈ ಕೆಲಸವನ್ನು ಮಾಡಿದ್ದಾನೆ, ಯಾಕೆಂದರೆ ಅವನು ಕೂಡ ಈ ಬೆಳಗಿಂದನೂ ಸಹ ಕಾಣ್ತಿಲ್ಲ, ಇದರಿಂದ ಅವಳದೇ ಕೈವಾಡ ಇದೆ ಅಂತ ಹೇಳಿ ಅವರ ಕುಟುಂಬದವರು ಸಹ ಈಗ ಆರೋಪವನ್ನು ಕೂಡ ಮಾಡ್ತಿದ್ದಾರೆ. ಇನ್ನು ಜಿಯಾ ಖಾನ್ ಬಗ್ಗೆ ಆ, ಸಾವಿನ ಬಗ್ಗೆ ಹಾಗೂ ನೇಣು ಬಿಗಿದಂಥ ಪತ್ತೆಯಾಗಿರೋದು ಸಾಕಷ್ಟು ಅನುಮಾನಕ್ಕೆ ಕೂಡ ಎಡೆ ಮಾಡಿ ಕೊಟ್ಟಿದೆ ಅಂತ ಕೂಡ ಹೇಳ್ಬೋದು. ಯಾಕೆಂದರೆ ಸ್ಟೂಲ್ನ ತೂಕದಲ್ಲಿ ಅದು ಹೆಂಗೆ ನೇಣು ಬಿಗಿದುಕೊಳ್ಳೋದು ಸಾಧ್ಯ ಅಂತ ಹೇಳಿ ಸಾಕಷ್ಟು ಪ್ರಶ್ನೆಗಳು ಕೂಡ ಉಟ್ಕೊಂಡಿದೆ. ಇದೊಂದು ದುರಂತ.